ಇನ್ನು ಸಿಎಂ ಡಿಸಿಎಂ ಜೊತೆ ಸುರ್ಜೇವಾಲಾ ಮೀಟಿಂಗ್ ನಡೀತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ನಿಗಮ ಮಂಡಳಿ ಅಧ್ಯಕ್ಷತೆಗೆ ಸಂಬಂಧಪಟ್ಟ ಹಾಗೆ ಆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಜೊತೆಗೆ ಚರ್ಚೆ ಆಗ್ತಾ ಇದೆ. ನಿಗಮ ಮಂಡಳಿ ಅಧ್ಯಕ್ಷಗಿರಿಗೆ ಸಂಬಂಧಪಟ್ಟ ಹಾಗೆ ಯಾರ್ಯಾರಿಗೆ ಕೊಡಬೇಕು ಅನ್ನುವಂಥ ಪಟ್ಟಿಯನ್ನೆಲ್ಲ ಫೈನಲ್ ಮಾಡ್ಬೋದಾ ಅಂತ ಚಾನ್ಸಸ್ ಇವತ್ತಿದೆ. ನಿಗಮ ಮಂಡಳಿಗೆ ಕಾರ್ಯಕರ್ತರ ನೇಮಕಕ್ಕೆ DK Shivakumar ಪಟ್ಟು ಹಿಡಿದಿದ್ದಾರೆ. ಇಲ್ಲ ಶಾಸಕರುಗಳು ಯಾರಿದ್ದಾರೆ ಅಂತವರಿಗೆ ಅವಕಾಶ ಕೊಡಬೇಕು ಅಂತ ಸಿದ್ದರಾಮಯ್ಯ ಕೂಡ ಪಟ್ಟು ಹಿಡಿತಾ ಇದ್ದಾರೆ. ಈಗ ಆಲ್ರೆಡಿ ಇಪ್ಪತ್ತೊಂಬತ್ತು ಶಾಸಕರ ಪಟ್ಟಿಯನ್ನ ಸಿದ್ದರಾಮಯ್ಯನವರು ಸಿದ್ಧಪಡಿಸಿದ್ದಾರೆ. ಎಂಟರಿಂದ ಹತ್ತು ಕಾರ್ಯಕರ್ತರ ಲಿಸ್ಟ್ ಅನ್ನ D C M D K Shivakumar ready ಮಾಡ್ಕೊಂಡಿದ್ದಾರೆ. ನಿಗಮ ಮಂಡಳಿ ನೇಮಕ ವಿಚಾರವಾಗಿ ಸಹಮತಕ್ಕೆ ಸಿಎಂ ಹಾಗೆ ಡಿಸಿಎಂ ಇನ್ನೂ ಕೂಡ ಬಂದಿಲ್ಲ. ಶೀಘ್ರದಲ್ಲೇ ನಿಗಮ ಮಂಡಳಿ ನೇಮಕಾತಿ ಬಗ್ಗೆ ಸುರ್ಜೇವಾಲಾ ಅವರ ಜೊತೆಗೆ ಚರ್ಚೆ ಮಾಡಿ ಪಟ್ಟಿ ಫೈನಲ್ ಮಾಡುವಂತ ನಿಟ್ಟಿನಲ್ಲಿ ಎಲ್ಲ ವ್ಯವಸ್ಥೆ ಆಗಿತ್ತು. ಅದರಂತೆ ಇದೀಗ ಚರ್ಚೆ ಆಗ್ತಾ ಇದೆ. ಕಾರ್ಯಕರ್ತರ ಪಟ್ಟಿಯ ಬಗ್ಗೆಯೂ ಕೂಡ ಡಿಸಿಎಂ ಜೊತೆ ಚರ್ಚೆ ಆಗುತ್ತೆ. ಲೋಕಸಭಾ ಚುನಾವಣೆಗೂ ಮೊದಲೇ ನೇಮಕಾತಿಗೆ ಸೂಚನೆಯನ್ನ ನೀಡಲಾಗಿದೆಯಂತೆ. ಈ ಹಿನ್ನೆಲೆಯಲ್ಲಿ ಪಟ್ಟಿಯನ್ನ ಅಂತಿಮಗೊಳಿಸುವಂತ ನಿಟ್ಟಿನಲ್ಲಿ ಸುರ್ಜೇವಾಲಾ ಮಾತುಕತೆ ನಡೆಸ್ತಾ ಇದ್ದಾರೆ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ಪ್ರಮೋದ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ. ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಮೋದ್, ಬಹಳ ದಿನಗಳಿಂದ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದ್ ರೀತಿ ಹಗ್ಗ ಜಗ್ಗಾಟದ ರೀತಿಯಾಗಿನೇ ನಡೀತಾ ಇದೆ ಅಂತ ಭಾಸವಾಗ್ತಾ ಇದೆ ಸಿಎಂ ಹಾಗೆ ಡಿಸಿಎಂ ನಡುವೆ. ಇವತ್ತು ನಿಗಮ ಮಂಡಳಿ ಅಧ್ಯಕ್ಷತೆಗೆ ಸಂಬಂಧಪಟ್ಟ ಹಾಗೆ ಯಾರ್ಯಾರಿಗೆ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಏನಾದ್ರು ಫೈನಲೈಸ್ ಆಗ್ಬೋದಾ ಅಂತ ಚಾನ್ಸಸ್ ಇದೆಯಾ? ಅಥವಾ ಇಲ್ಲೇನಾದ್ರೂ ಒಂದು ಪಟ್ಟಿ ಸಿದ್ಧ ಮಾಡ್ಕೊಂಡು ಮತ್ತೆ ದೆಹಲಿಗೆ ಹೋಗಿ ಅಲ್ಲಿಂದ ಡಿಸಿಷನ್ ತೆಗೆದುಕೊಳ್ಬೇಕಾ? ಇದೊಂದು ಮತ್ತೆ ಲಾಂಗ್ ಪ್ರೊಸೀಜರ್ ರೀತಿಯಾಗಿ ಮುಂದುವರಿಯುತ್ತಾ? ಏನ್ ಕತೆ ಪ್ರಮೋದ್?
ಮಲ್ತೇಶ್, ಈಗ ನಿಗಮ ಮಂಡಳಿಗಳ ಪಟ್ಟಿ ಅನ್ನೋದು ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಪಾಳ್ಯದಲ್ಲಿ ಒಂದು ರೀತಿ ಡೆಡ್ ಲಾಕ್ ರೀತಿಯಾಗಿದೆ. ಈಗ ಪಟ್ಟಿಗಳನ್ನ ಸಿದ್ಧಪಡಿಸೋದು ಅಥವಾ ಪಟ್ಟಿಗಳನ್ನ ಕೊಡೋದು ಹೊಸ್ತೇನಲ್ಲ. ಈಗಾಗಲೇ ಎರಡು ಪಟ್ಟಿಗಳು ಅಂತಿಮವಾಗಿತ್ತು. ಅಂದ್ರೆ ಮೊದಲ ಹಂತದಲ್ಲಿ ಸುಮಾರು ಇಪ್ಪತ್ತೊಂಬತ್ತು ಮಂದಿ ಶಾಸಕರಿಗೆ ನಿಗಮ ಮಂಡಳಿ ನೇಮಕ ಮಾಡೋದು ಅನ್ನೋದು ಬಹುತೇಕ ಪಕ್ಕಾ ಆಗಿತ್ತು. ಅದಾದ ಬಳಿಕ ಅಂತಿಮವಾಗಿ Rahul Gandhi ಅವ್ರನ್ನ ಒಂದು ಮಾತು ಕೇಳೋಣ ಅಂತ ಒಂದು ಚರ್ಚೆ ಮಾಡಕ್ಕೆ ಹೋದಂಥ ಸಂದರ್ಭದಲ್ಲಿ ಕಾರ್ಯಕರ್ತರನ್ನು ಸೇರಿಸಬೇಕು ಅನ್ನುವಂಥ ವಾದವನ್ನ DK Shivakumar ಕೂಡ ಮುಂದಿಟ್ರು. ಈ ಒಂದು ಕಾರಣಕ್ಕೋಸ್ಕರ ಮತ್ತೆ ಸೈಡಪ್ ಆಯಿತು. ಈಗ ಮತ್ತೆ ಇದೇ ವಿಚಾರ ಮುನ್ನೆಲೆಗೆ ಬಂದಿದೆ. ಹಿಂದೆ ಕೂಡ ಡೆಲ್ಲಿಗೆ ಹೋಗಿದ್ರು, ದೆಹಲಿಯಲ್ಲಿ ಆ ಪಟ್ಟಿ ಫೈನಲೈಸ್ ಆಗಿದೆ. ಆದ್ರೆ ಅದಾದ್ಮೇಲೂ ಕೂಡ ಎಲ್ಲೊಂದ್ ಕಡೆ ಆ ಪಟ್ಟಿಯನ್ನ ಒಂದು ನಿರ್ಧಾರವಾಗಿ ಅಥವಾ ಆದೇಶವಾಗಿ ರೂಪಾಂತರ ಮಾಡೋದಕ್ಕೆ ಸರ್ಕಾರದಲ್ಲಿರುವಂತಹ ಪ್ರಮುಖವಾಗಿ ಸಿಎಂ ಮತ್ತು ಡಿ ಸಿ ಎಂ ಮುಂದಾಗ್ತಾ ಇಲ್ಲ. ಇದೇ ಕಾರಣಕ್ಕೋಸ್ಕರ KPCC ಅಧ್ಯಕ್ಷರು ಕೂಡ ಆಗಿರುವಂತಹ DK Shivakumar ಹಾಗೂ CM Siddaramaiah ಇಬ್ಬರನ್ನೂ ಕೂಡ ಕರೆಸಿ ಇವತ್ತು ಸುರ್ಜೇವಾಲಾ ಚರ್ಚೆ ಮಾಡಿದ್ದಾರೆ. ನಿಗಮ ಮಂಡಳಿ ಪಟ್ಟಿ ಸಂಬಂಧಪಟ್ಟಂತೆ ಏನೇನು ಗೊಂದಲ ಇದೆ, ಒಂದ್ ಕಡೆಗೆ DK Shivakumar ಹೇಳ್ತಿದ್ದಾರೆ ಕಾರ್ಯಕರ್ತರಿಗೂ ಕೂಡ ಮಣೆ ಹಾಕಬೇಕು, ಕಳೆದ ಬಾರಿ ಕೆಲವೇ ಕೆಲವು ಮಾರ್ಜಿನ್ ಅಂತ ಸೋತಂತ ನಾಯಕರಿರ್ಬೋದು ಅಥವಾ ಜಿಲ್ಲಾವಾರು ಪ್ರಮುಖ ನಾಯಕರಿರ್ಬೋದು ಅಥವಾ ಜಿಲ್ಲಾ ಅಧ್ಯಕ್ಷರಿರ್ಬೋದು, ಚುನಾವಣೆಗೆ ಸಹಾಯ ಆಗುವಂತ ನಾಯಕರಿರ್ಬೋದು, ಅಂಥವ್ರನ್ನ ಗುರುತಿಸಿ ಅವ್ರಿಗೆ ಮಣೆ ಹಾಕಬೇಕು ಅನ್ನುವಂಥದ್ದು ಒಂದು ವಾದ. ಇದ್ರ ಜೊತೆಗೆ ಸಿದ್ದರಾಮಯ್ಯನವ್ರು ಏನು ಹೇಳ್ತಿದ್ದಾರೆ ಅಂದ್ರೆ ಅಫ್ಕೋರ್ಸ್ ಅವರು ಕೂಡ ಮುಖ್ಯ ಇಲ್ಲ ಅಂತ ಹೇಳಲ್ಲ, ಆದರೆ ಎರಡನೇ ಹಂತದಲ್ಲಿ ಮಾಡೋಣ, ಮೊದಲನೇ ಹಂತದಲ್ಲಿ ಶಾಸಕರಿಗೆ ಮಣೆ ಹಾಕಬೇಕಾಗತ್ತೆ. ಯಾಕಂದ್ರೆ ಶಾಸಕರು ಗೆದ್ದು ಬಂದಿದ್ದಾರೆ, ಅವರು ಸರ್ಕಾರವನ್ನು ಡ್ರೈವ್ ಮಾಡುವಂಥವ್ರು. ಜೊತೆಗೆ ಲೋಕಸಭಾ ಚುನಾವಣೆಯಲ್ಲಿ ನಾವು ಶಾಸಕರನ್ನ ಆಧರಿಸಿ ಚುನಾವಣೆ ಕೂಡ ಎದುರಿಸಬೇಕಾಗತ್ತೆ. ಈ ಎಲ್ಲ ಕಾರಣಕ್ಕೋಸ್ಕರ ಒಂದು ಅವರಿಗೆ ಮೊದಲಿಗೆ ಮಣೆ ಹಾಕೋಣ ಅನ್ನುವಂಥ ಒಂದು ಮಾತನ್ನ ಆಡಿದ್ದಾರೆ ಅಂತ ಮಾಹಿತಿ ಕೂಡ ಲಭ್ಯವಾಗ್ತದೆ. ಆದರೆ ಇವತ್ತು ಆ ಪಟ್ಟಿಯ ಬಗ್ಗೆ ಒಂದು ಸಂಪೂರ್ಣವಾಗಿ ಚರ್ಚೆ ಆಗಿದೆ. ಬಹುತೇಕ ಟಿವಿ ನೈನ್ಗೆ ಸಿಗ್ತಾ ಇರುವಂಥ ಮಾಹಿತಿ ಪ್ರಕಾರ ಇಪ್ಪತ್ತೊಂಬತ್ತು ಶಾಸಕರು ಜೊತೆಗೆ ಎಂಟರಿಂದ ಹತ್ತು ಕಾರ್ಯಕರ್ತರು ಅಂತ ಒಂದು ಚರ್ಚೆ ನಡೆದಿದೆ. ಬಹುತೇಕ ಈ ಒಂದು ಪಟ್ಟಿಯಿಂದ ಇಪ್ಪತ್ತೊಂಬತ್ತು ಪ್ಲಸ್ ಎಂಟು ಅಥವಾ ಹತ್ತು ಈ ಒಂದು ಪಟ್ಟಿ ಫೈನಲ್ ಆಗುವಂತಹ ಸಾಧ್ಯತೆ ಇದೆ. ಬಹುತೇಕ ಇನ್ನೊಂದು ದಿನದಲ್ಲೋ ಅಥವಾ ಎರಡು ದಿನದಲ್ಲೋ ಅಂತಿಮ ಆದೇಶ ಪ್ರಕಟವಾದರೂ ಅಚ್ಚರಿಯಿಲ್ಲ. ಕೆಲವರು ಹೇಳ್ತಿದ್ದಾರೆ ಸಂಕ್ರಾಂತಿ ಆದ್ಮೇಲೆ ಮಾಡೋಣ ಅಂತ. ಅಂತಿಮವಾಗಿ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಕೂತಿ ಆದೇಶ ಯಾವಾಗ ಮಾಡಬೇಕು ಅನ್ನೋದ್ರ ಬಗ್ಗೆ ನಿರ್ಧಾರ ಮಾಡ್ತಾರೆ. ಈಗಾಗಲೇ ಎ I C ಸಿಯಿಂದ ಸ್ಪಷ್ಟವಾದಂಥ ಸೂಚನೆ ಅಂತೂ ಸಿಕ್ಕಿದೆ. Maltesh.
Thank you thank you Pramod. ಹಾಗೆ ರಾಜ್ಯ ಕಾಂಗ್ರೆಸ್ ಮನೆಯಲ್ಲಿ ಈಗ ಹೊಸ ಬಿರುಗಾಳಿ ಏಳ್ತಾ ಇದೆ. ಅದು ರಾಜ್ಯದಲ್ಲಿ ಹೆಚ್ಚುವರಿಯಾಗಿ ಡಿಸಿಎಂ ಮಾಡಬೇಕು ಅನ್ನುವಂತ ಚೆಂಡು ಇದೀಗ ಹೈಕಮಾಂಡ್ ಅಂಗಳಕ್ಕೆ ಬಿದ್ದಿದೆ.
ಒನ್ ಟು ಒನ್ ಚರ್ಚೆ. ಸಚಿವರೊಂದಿಗೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ Randeep Singh Surjewala one to one ಚರ್ಚೆ ನಡೆಸಿದ್ದಾರೆ. ಹೆಚ್ಚುವರಿ ಡಿಸಿಎಂ ವಿಚಾರವಾಗಿ ಸಚಿವರ ಜೊತೆ ಸುರ್ಜೇವಾಲಾ ಸತತ ಐದಾರು ತಾಸುಗಳ ಕಾಲ ಚರ್ಚೆ ನಡೆಸಿದ್ರು. ಮೊದಲು ಡಾಕ್ಟರ್ G Parmeshwara ಜೊತೆ ಒಂದು ತಾಸಿಗೂ ಹೆಚ್ಚು ಕಾಲ ಮಾತುಕತೆ ನಡೆಸಿದ್ರು. ಇಷ್ಟೇ ಅಲ್ಲ, ಸುರ್ಜೇವಾಲಾ ಮುಂದೆ ಸಚಿವರು ಜೊತೆಗೂಡಿ ಬಂದು ಪರೋಕ್ಷವಾಗಿ ಒಗ್ಗಟ್ಟು ಪ್ರದರ್ಶಿಸಿದ್ದಾರೆ. ಡಿಸಿಎಂ ಆಯ್ಕೆಗೆ ಪ್ರಬಲವಾಗಿ ವಾದ ಮಂಡಿಸಿದ್ದ ಸಚಿವ Satish Jarkiholi, H C Mahadevappa, Dinesh Gundu Rao, M B Patil ಮತ್ತು ಕೆಎನ್ ರಾಜಣ್ಣ ಶಕ್ತಿ ಪ್ರದರ್ಶಿಸಿದ್ದಾರೆ.
ಇಲ್ಲ, ಅದು ಅವ್ರ ವರ್ಷನ್ ಬೇರೆ, ನಮ್ಮ ವರ್ಷನ್ ಬೇರೆ. ಈಗ ಅವ್ರದ್ದು ಬೇರೆ, ನಮ್ಮದು ಡಿಮ್ಯಾಂಡ್ ಬೇರೆ. ಈಗ DK Shivakumar ಅವ್ರದ್ದು ಇದ್ದಾರೆ, ಅವ್ರು ಇದ್ದೇ ಇರ್ತಾರೆ, ಅವ್ರದ್ದೇನು ಪ್ರಶ್ನೆ ಇಲ್ಲ. ಅವ್ರು ಡಿ ಸಿ ಎಮ್ ಆಗಿ ಇದ್ದೇ ಇರ್ತಾರೆ. ಅದು ಬಿಟ್ಟು ಹೊರತಾಗಿ ಅದು ನಾವು ಕ್ಲೇಮ್, ಅದು ಸಮುದಾಯವಾರು. ಈಗ ಆಲ್ರೆಡಿ ಅವ್ರು ಇದ್ದಾರಲ್ಲ, ಅವ್ರನ್ನೇನು ನಾವೇನು ತೆಗಿಯಂತ ಹೇಳ್ತಾ ಇಲ್ಲ ರೀ. ಅವರು ಇರ್ತಾರೆ, ಅವರೇ ಇರ್ತಾರೆ. ಇನ್ನೂ ಮೇ ಅಡಿಷನ್ ಮಾಡಂತ ಸಮುದಾಯದ ಪರವಾಗಿ ಡಿಮಾಂಡ್ ಹೇಳಿದ್ವಿ ಅಷ್ಟೇ ಹೊರತಾಗಿ ಅವರು ಡಿಸ್ಟರ್ಬ್ ಮಾಡುವಂಥ ಪ್ರಶ್ನೆ ಬರೋದಿಲ್ಲ ರೀ.
ಇಷ್ಟೇ ಅಲ್ಲ, ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಪ್ರಾತಿನಿಧ್ಯ ನೀಡುವಂತೆ ಇದೇ ವೇಳೆ ನಾಯಕರು ಆಗ್ರಹಿಸಿದ್ದಾರೆ. ಲೋಕಸಭೆ ಚುನಾವಣೆಗೂ ಮುನ್ನವೇ ಡಿಸಿಎಂ ಆಯ್ಕೆ ಮಾಡುವಂತೆ ಬೇಡಿಕೆ ಇಟ್ಟಿದ್ದಾರೆ ಎನ್ನಲಾಗ್ತಿದೆ. ಅದರಲ್ಲೂ ಎಸ್ಸಿ ಎಸ್ಟಿ ಸಮುದಾಯ ಕಾಂಗ್ರೆಸ್ ಕೈತಪ್ಪಿ ಹೋಗಬಾರದು. ಬಿಜೆಪಿ ಆಡಳಿತದ ರಾಜ್ಯಗಳಲ್ಲಿ ಡಿಸಿಎಂ ಆಯ್ಕೆ ಮೂಲಕ ಸಮುದಾಯಗಳನ್ನ ಹಿಡಿದಿಟ್ಟುಕೊಳ್ಳಲಾಗಿದೆ. ಮೇಲ್ವರ್ಗವನ್ನು ಮಾತ್ರ ನಂಬಿಕೊಂಡ್ರೆ ಲೋಕಸಭೆಯಲ್ಲಿ ಹೆಚ್ಚಿನ ಸ್ಥಾನ ಗೆಲ್ಲಲು ಅಸಾಧ್ಯ. ಹೀಗಾಗಿ ಮುಂಚಿತವಾಗಿಯೇ ನಾವು ಎಚ್ಚೆತ್ತುಕೊಂಡು ಡಿಸಿಎಂ ಆಯ್ಕೆ ಮಾಡಬೇಕು ಎಂದು ಸಚಿವರ ತಂಡ ಪ್ರತಿಪಾದಿಸಿದೆಯಂತೆ. ಇಷ್ಟೆಲ್ಲದರ ಜೊತೆಗೆ ಪಂಚರಾಜ್ಯಗಳ ಚುನಾವಣೆಯ ಉದಾಹರಣೆ ಕೂಡ ಸಚಿವರು ನೀಡಿದ್ದಾರೆ. ಹನ್ನೊಂದು ಮಂದಿ ಸಚಿವರು ಲೋಕಸಭೆಗೆ ಸ್ಪರ್ಧೆ ಮಾಡಿದ್ರೆ ಆಗುವ ಪರಿಣಾಮಗಳ ಬಗ್ಗೆಯೂ ಇದೇ ವೇಳೆ ವಿವರಿಸಿದ್ದಾರೆ.
ಲೋಕಸಭೆ ಅಭ್ಯರ್ಥಿಗಳ ಆಯ್ಕೆ ಆಗಬೇಕು, ಅವ್ರ ಜವಾಬ್ದಾರಿ ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರು ಜವಾಬ್ದಾರಿ ತೊಗೋಬೇಕು. ಇಲ್ಲ, ಅದು ಅವ್ರ ವರ್ಷನ್ ಬೇರೆ, ನಮ್ಮ ವರ್ಷನ್ ಬೇರೆ ಅಲ್ಲ.
ಇದಾದ ಬಳಿಕ ಸಿಎಂ ಡಿಸಿಎಂ ಜೊತೆ ಸುರ್ಜೇವಾಲಾ ಮಹತ್ವದ ಸಭೆ ನಡೆಸಿದ್ರು. ಖಾಸಗಿ ಹೋಟೆಲ್ನಲ್ಲಿ ನಡೆದ ಮೀಟಿಂಗ್ನಲ್ಲಿ ಡಿಸಿಎಂ ಹುದ್ದೆ ಸೃಷ್ಟಿಗೆ ಆಗ್ತಿರೋ ಒತ್ತಡದ ಬಗ್ಗೆ ಮಾತುಕತೆ ನಡೆಸಲಾಯಿತು. ಲೋಕಸಭೆಯಲ್ಲಿ ಸಚಿವರ ಸ್ಪರ್ಧೆ ಸಾಧಕ ಬಾಧಕಗಳು, ನಿಗಮ ಮಂಡಳಿಗಳನ್ನ ಶಾಸಕರ ಜೊತೆಗೆ ಕಾರ್ಯಕರ್ತರಿಗೆ ನೀಡುವ ವಿಚಾರದ ಬಗ್ಗೆಯೂ ಚರ್ಚೆ ನಡೆಸಲಾಯಿತು.